ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಓಮಿನಿ ಗಾಡಿ ಎರಡು ಸಾವಿರದ ಹದಿನಾಲ್ಕು ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ, ಸೂಪರ್ ಕಂಡೀಷನ್ ಆಗಿರೋಂಥ ಒಂದು ಗಾಡಿ ನೋಡ್ತಾ ಇರ್ಬೋದು ನೀವು ಫೋಟೋದಲ್ಲಿ ಹೆಂಗಿದೆ ಅಂತೇಳಿ. ಒಂದು ಗಾಡಿ ಸೇಲಿಗೆ ಬಂದಿದೆ ನೋಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ, ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕಂದರೆ ತುಂಬ ಕಾಲ್ಸ್ ಹೋಗ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ, ಹಾಗಾಗಿ ಹೇಳ್ತಿದ್ದೀನಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಹೇಳಿ ಸರ್, ಯಾವ್ದು ಮಾರುತಿ ಓಮ್ನಿ ಅಲ್ವಾ ಸರ್?
ಹೌದು ಸರ್.
ಯಾವ್ದು ಮಾಡಲು ಸರ್?
ಹದಿನಾಲ್ಕು.
ಎರಡು ಸಾವಿರದ ಹದಿನಾಲ್ಕು.
ಹೌದು ಸರ್.
ಓನರ್ ಎಷ್ಟಾದ್ರು ಸರ್?
ಸೆಕೆಂಡ್ ಎರಡು.
ಓಕೆ, ಎಷ್ಟು ಓಡಿದೆ ಕಿಲೋಮೀಟ್ರ್ ರನ್ನಿಂಗ್ ಗಾಡಿ?
ಅದು ಎಂಬತ್ತು ಸಾವಿರ ಸರ್.
ಬರೀ ಎಂಬತ್ತು ಸಾವಿರ?
ಹೌದು ಹೌದು.
ಓಕೆ, ಪೆಟ್ರೋಲ್ ಒಂದೇನಾ ಎಲ್ ಪಿ ಜಿ ಏನಾದರೂ?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್.
ಓಕೆ, ಈಗ ಕಂಪ್ಲೀಟಾಗಿ ಮೊದಲಿದ್ದನು ಇಲ್ಲಿವರೆಗೂ ಪೆಟ್ರೋಲಲ್ಲಿ ರನ್ ಆಗ್ತಿದೆ.
ಹೌದು, ಮ್ಯಾನುಫ್ಯಾಕ್ಚರಿಂಗ್ಗೆ ಪೆಟ್ರೋಲು, ಇಲ್ಲಿವರೆಗೂ ಪೆಟ್ರೋಲೇ.
ಓಕೆ ಸರ್, ಈಗ ಗಾಡೀಲಿ ಇದು ಇದು ಫೈವ್ ಸೀಟ್ರಾ ಇನ್ನು ಏಯ್ಟ್ ಸೀಟ್ರಾ ಸರ್ ಇದು?
ಅಲ್ಲ ಸರ್, ಫೈ.
ಫೈವ್ ಸೀಟ್ರು ಅಂದರೆ ಹಿಂದ್ಗಡೆ ಒಂದೇ ಸೀಟ್ ಇರೋದು?
ಒಂದೇ ಒಂದೇ ಸರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿವರೆಗಿದೆ ರನ್ನಿಂಗು?
ಇಪ್ಪತ್ತೊಂಬತ್ತು ಸರ್ ಎಫ್ ಸಿ.
ಹಾಂ, ಇನ್ಸೂರೆನ್ಸು?
ಅದು ಕೂಡ ರನ್ನಿಂಗ್ ಇದೆ ಸರ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಎಷ್ಟಿರ್ಬೋದು ಸರ್?
ಟೈರ್ ಕಂಡೀಷನ್ ಎಲ್ಲ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಹೀಗೆಲ್ಲ ಇದೆ. ಒಳ್ಳೆದಿದೆ ಟೈರ್ ನಾಲ್ಕು ಸರ್.
ಹಾಂ ಹಾಂ ಓಕೆ ಸರ್, ಗಾಡಿ ಏನಾದ್ರು ಟಚಪ್ಪು ರೀಪೇಂಟು?
ಹೌದು. ಇಲ್ಲ ಸರ್, ಟಚಪ್ ಆಗಿರ್ಬೋದು, ರೀಪೇಂಟ್ ಏನಿಲ್ಲ.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ ಗಾಡಿದು?
ಏನಿಲ್ಲ ಸರ್, ಭಾಳ ಚೆನ್ನಾಗಿದೆ.
ಹಾಂ, ಓಕೆ, ಈಗ ತೊಗೊಳೋರು ಹೆಂಗಾರೆ ಗಾಡಿ ಖರ್ಚು ಏನಿಲ್ಲ ಸರ್?
ಏನಿಲ್ಲ, ಸುಮ್ಮನೆ ಗಾಡಿ ಓಡಿಸ್ಕೊಳ್ಳೋದು ಅಷ್ಟೇ.
ಹ್ಞೂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ, ವೀಲ್ ಕ್ಯಾಪು ಅಂಥದ್ದೆಲ್ಲ ಹಾಕಿದೆ ಅಷ್ಟೇ.
ಹ್ಞೂ.
ಮತ್ತು ಟಿಂಟ್ ಗ್ಲಾಸು ಅದು ಡೋರ್ ವೈಸರ್ ಅಂಥದ್ದೆಲ್ಲ. ಹಾಂ ಹಾಂ ಮತ್ತು ಗಾಡಿ ಚೆನ್ನಾಗಿದೆ.
ಓಕೆ, ಬಂಪ್ ಹಾಂ, ಬಂಪರು ಕ್ಯಾರಿಯರು ಆ ಥರ ಏನಿಲ್ಲ ಸರ್?
ಬಂಪರ್ಗೆ ಎರಡು ಇಲ್ಲ ಸರ್.
ಓಕೆ.
ಸೀಟ್ ಕವರ್ ಅಷ್ಟಿದೆ.
ಹ್ಞೂ.
ಮತ್ತು ಗಾಡಿ ಚೆನ್ನಾಗಿದೆ.
ಓಕೆ, ಈಗ ಗಾಡಿ ಇರೋ location sir?
Puttur town sir.
Mangaluru ಹತ್ರ Puttur ಟೌನು.
ಹೌದು ಹೌದು.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಎರಡು ಐವತ್ತೈದು.
ಎರಡು ಲಕ್ಷ ಐವತ್ತೈದು ಸಾವಿರ.
ಹೌದು ಹೌದು ಹೌದು.
ಏನು ಕಡಿಮೆ ಆಗುತ್ತೆ ಸರ್?
ಮಾಡುವ ಮಾಡುವ ಸರ್, ಪಾರ್ಟಿ ಬರಲಿ, ಹೆಚ್ಚು ಮಾಡಿ ಕೊಡುವ.
ಹ್ಞೂ, ಕಮ್ಮಿ ಮಾಡಿಕೊಡ್ತೀರಾ?
ಹೌದು ಹೌದು, guarantee.
Okay sir, contact number ಇದೆ ಹಾಕಿರಲಾ?
ಇದೆ ಆಯ್ತು ಬಿಡಿ ಸರ್, ಇದೆ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ನೇ- ಮಾಹಿತಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತೇಳಿ ನಂಬರ್ ತೆಗಿತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಿಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ವೀಕ್ಷಕರೇ, ತುಂಬ ಕಾಲ್ಸ್ ಬರ್ತಿದ್ದಾವೆ, ಹಂಗಾಗಿ ಹೇಳ್ತಿದ್ದೀನಿ. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಿದ್ದೀನಿ, ಆದರೂ ಪ್ರತಿಯೊಂದು ಕಾಲ್ಸ್ ಬರ್ತಾನೆ ಇದ್ದಾವೆ ಡೈಲಿ, ಹಂಗಾಗಿ ಹೇಳ್ತಿದ್ದೀನಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರಿಗೆ ಮಾತ್ರ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ನಿಮ್ದು ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಕಳಿಸಿದರೆ ಫೋಟೋಸು, ನಾವೇ ನಿಮಗೆ ಡೀಟೇಲ್ಸ್ ಕಾ ಕೇಳೋಕ್ಕೆ ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ.